ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿಗಾಗಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂತಹ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಲ್ಲ, ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಹೌದು, ಈ ದುಡ್ಡು ಇವಾಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಕಳೆದ ಒಂದು ತಿಂಗಳು ಹಿಡ್ಕೊಂಡು ಈಗ ಜಮಾ ಆಗತ್ತೆ ಅಂತ ಕಾಯ್ತಾನೆ ಇದ್ದಾರೆ. ಆದ್ರೆ ಇನ್ನೂ ಕೂಡ ಸರ್ಕಾರ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ದುಡ್ಡು ಜಮಾ ಮಾಡ್ತಾ ಇಲ್ಲ. ಸೊ ಯಾಕೆ ಈ ರೀತಿ ಮಾಡ್ತಾ ಇದೆ? ಪ್ರತಿಯೊಂದು ಕಂತಿನಲ್ಲಿ ಡಿಲೇ ಯಾಕೆ ಮಾಡ್ತಾ ಇದೆ? ಈ ಹಿಂದೆನೂ ಕೂಡ ಪ್ರತಿ ಮೂರು ತಿಂಗಳಿಗೊಮ್ಮೆ ಇನ್ಮೇಲಿಂದ ನಾವು ಗೃಹಲಕ್ಷ್ಮಿ ದುಡ್ಡು ಜಮಾ ಮಾಡ್ತೀವಂತ ನೀವು ಅನ್ಕೊಂಡ್ ಬಿಟ್ಟಿದ್ರಿ. ಆದ್ರೆ ಸರ್ಕಾರ ಹೇಳಿರೋದೇ ಬೇರೆ, ಈಗ ದುಡ್ಡು ಜಮಾ ಮಾಡ್ತಿರೋದೇ ಬೇರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ? ಹಾಗಾದ್ರೆ ಈ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಜಮಾ ಆಗೋದಾದ್ರೂ ಯಾವಾಗ? ಒಂದು ಡೇಟ್ ಅನ್ನ ನಿರ್ಧಾರ ಮಾಡಿ ಹೇಳಿ ಬಿಡಿ ಅಂತ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ರಿ. ಸೊ ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ಈ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಇನ್ನು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರುವಂತದ್ದು ಅಂತ ಸ್ಪಷ್ಟನೆಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹೌದು, ಈಗ ಮೊನ್ನೆನೂ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು ಟ್ವಿಟರ್ ನಲ್ಲಿ, ಅತಿ ಶೀಘ್ರದಲ್ಲಿನೇ ನಾವು ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತುಗಳನ್ನಾದ್ರೂ ಹಾಕಿ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ನಾನು ಕ್ಲಿಪ್ ಸಮೇತ ನಿಮಗೆ ಲೈವ್ ಪ್ರೂಫ್ ಆಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಹೌದು, ಆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಟ್ವಿಟರ್ ನಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದನ್ನ ಹೋಗಾದ್ರೆ ಅವರ ಟ್ವಿಟರ್ ನಲ್ಲಿ ಹೋಗಿ ನೋಡ್ಕೊಳ್ಬಹುದು. ಏನು ಸ್ಪಷ್ಟನೆಯನ್ನ ಕೊಡ್ತಾರಂದ್ರೆ, ಈಗಾಗಲೇ ಗೃಹಲಕ್ಷ್ಮಿ ದುಡ್ಡನ್ನ ನಾವು ರಿಲೀಸ್ ಮಾಡಿದೀವಿ, ಅಂದ್ರೆ ಆ ಹಣಕಾಸು ಇಲಾಖೆದಿಂದ ನಾವು ರಿಲೀಸ್ ಮಾಡ್ಕೊಂಡಾಗಿದೆ, ಇನ್ನು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಜಮಾ ಮಾಡೋದು ಬಾಕಿ ಇದೆ ಅಂತಕ್ಕಂತಹ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ಅದರ ತಕ್ಕಂತೆ ಈಗ ನೋಡಿ, ಈವರೆಗೆ ಇಪ್ಪತ್ತೊಂದನೇ ಕಂತುಗಳ ಗೃಹಲಕ್ಷ್ಮಿ ಹಣವನ್ನ ಫಲಾನುಭವಿಗಳ ಖಾತೆಗಳಿಗೆ ಜಮೆ ಮಾಡಿದ್ದೇವೆ. ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ಈ ಯೋಜನೆಯ ಸದುಪಯೋಗವನ್ನ ಪಡೆದುಕೊಂಡಿದ್ದಾರೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಅತಿ ಶೀಘ್ರವೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಹಿಂದಿನ ವಾರದಲ್ಲಿನೇ ಹೇಳಿದ್ರು. ಹಾಗಾದ್ರೆ ಈ ಒಂದು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಜಮಾ ಮಾಡ್ತಕ್ಕಂಥದ್ದು, ಇನ್ನು ಎರಡು ತಿಂಗಳ ಹಣವನ್ನ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಜಮಾ ಮಾಡಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ದುಡ್ಡು ನಿಮ್ಮ ಖಾತೆಗಳಿಗೆ ಬರುತ್ತೆ. ಅವಾಗ ನೀವು ಏನ್ ಯೂಸ್ ಮಾಡ್ಕೊಳ್ಬೇಕಂತಿದ್ರಿ ಅದರ ಬಗ್ಗೆ ನೀವು ತನಿಖೆ ಮಾಡ ಅಂದ್ರೆ ತಲೆ ಓಡಿಸ್ಕೊಂಡು ಎಷ್ಟು ಕಡಿಮೆ ಬೀಳುತ್ತೆ ಎಷ್ಟು ಇಲ್ಲ ಅಂತಕ್ಕಂಥ ನೋಡ್ಕೊಂಡು ನೀವು ಖರೀದಿ ಮಾಡ್ಕೊಳ್ಬಹುದು. ಮತ್ತೆ ಸಾಲ ಸೂಲಗಳನ್ನ ಮಾಡ್ಕೊಂಡಿದ್ದೀರಿ, ಮತ್ತೆ ಹೌದು ಗೃಹಲಕ್ಷ್ಮಿ ದುಡ್ಡು ಬರುತ್ತೆ ನಾವು ತುಂಬಬಹುದು ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಟು ಸಾಲಗಳನ್ನ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಅದನ್ನ ಸರ್ಕಾರವೇ ಖುದ್ದಾಗಿ ತಿಳಿಸಿರ್ತಕ್ಕಂಥದ್ದು. ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದಾರೆ, ಗೃಹಲಕ್ಷ್ಮಿ ದುಡ್ಡು ಬರುತ್ತೆ ಬಿಡಿ, ಅದಕ್ಕೋಸ್ಕರ.
ಕೈ ಸಾಲವನ್ನ ಮಾಡೋದು ಅಥವಾ ಹೆಣ್ಮಕ್ಳು ಏನ್ ಮಾಡ್ತಾ ಇದಾರೆ, ಮನೆಯವರಿಗೆ ಹೇಳದೆ, ಅಂದ್ರೆ ಮನೆಯ ಕುಟುಂಬದಸ್ಥರಿಗೆ ಹೇಳೋದೆ ಆ ಸಂಘಗಳನ್ನ ತಗ್ಸೋದು, ಸಾಲಗಳನ್ನ ಮಾಡೋದು ಈ ರೀತಿ ಮಾಡ್ತಾ ಇದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗತ್ತಲ್ವಾ, ಅದರಿಂದ ತುಂಬಬಹುದು ಬಿಡಿ ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಕೊಂಡು ಮಾಡ್ತಾ ಇದ್ರಿ. ಈ ರೀತಿ ಏನ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಒಂದು ತಿಂಗಳು ತಡ ಮಾಡಿ ಬರ್ಬೋದು ಅಥವಾ ಬೇಗನೆ ಬರ್ಬೋದು, ಈ ರೀತಿ ಇರತ್ತೆ ಹೆಚ್ಚು ಕಡಿಮೆ. ಆದ್ರೆ ಅದ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಕೊಂಡಿರ್ಬೇಡಿ, ಓಕೆನಾ? ಸೊ ಅದು ಬಂದ ಮೇಲೆ ಅದನ್ನ ನೀವು ಆ ಸಂಗ್ರಹಿಸಿಟ್ಕೊಂಡು ಏನಾದ್ರೂ ಖರೀದಿ ಮಾಡ್ಕೊಳ್ಬಹುದು. ಆಗ ನೀವು ಆ ಒಂದು ಏನಾದ್ರೂ ಖರೀದಿ ಮಾಡ್ಕೊಂಡ್ರೆ ನಿಮಗೆ ಯೂಸ್ ಆಗತ್ತೆ. ಅದನ್ನ ಬಿಟ್ಟು ಸಾಲ ಸೂಲಗಳನ್ನ ಮಾಡ್ಕೊಂಡ್ರೆ ಅದನ್ನ ಕಟ್ಲಿಕ್ಕೆನೆ ನಿಮಗೆ ಆಗೋದಿಲ್ಲ. ಹಾಗಾಗಿ ಇದೆಲ್ಲವೂ ಕೂಡ ನಿಮ್ಮ ಕುಟುಂಬದ ತೊಂದರೆಗೆ ಈಡಾಗತ್ತೆ. ಹಾಗಾಗಿ ಸರ್ಕಾರ ಹೇಳ್ತಾ ಇದೆ, ನೀವು ಕೊಟ್ಟಿರ್ತಕ್ಕಂತಹ ದುಡ್ಡನ್ನ ಸದುಪಯೋಗ ಉಪಯೋಗ ಪಡ್ಕೊಳ್ಳಿ, ಅದನ್ನ ದುರುಪಯೋಗ ಪಡ್ಕೊಳ್ಬೇಡಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಯಾರ್ಯಾರು ತಲೆ ಕೆಡಿಸ್ಕೊಳ್ತಾ ಇದ್ರಿ ಇನ್ನು ಜಮಾ ಆಗ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಅತಿ ಶೀಘ್ರದಲ್ಲಿ ಜಮಾ ಆಗುತ್ತೆ ಅಂತ. ಇನ್ನು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ಈಗಾಗಲೇ ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗಿದೆ ಅಂತೆ. ಅಲ್ಲಿಂದ ಇನ್ನು ನೇರವಾಗಿ ನಿಮ್ಮ ಖಾತೆಗಳಿಗೆ ಡೆಬಿಟ್ ಟ್ರೆಸರಿ ಪುಷ್ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಸೊ ಹಾಗಾಗಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈಗ ಜಮಾ ಆದ್ರೆ ಫಸ್ಟ್ ಬೆಂಗಳೂರು ನಗರ ಆಗಿರ್ಲಿ, ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಕ್ಕಂಥದ್ದು. ಆ ಸೊ ಇದಾದ್ಮೇಲೆ ಬಹಳಷ್ಟು ಫಲಾನುಭವಿಗಳು ಮೂರು ತಿಂಗಳಿಗೊಮ್ಮೆನೆ ಬಿಡುಗಡೆ ಮಾಡ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಸೊ ನಿಮಗ ಒಂದು ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಖುದ್ದಾಕಿ ಕೊಟ್ಟಿರ್ತಕ್ಕಂಥದ್ದು. ಅದೇನಂದ್ರೆ, ಅಂದ್ರೆ ಗೃಹಲಕ್ಷ್ಮಿ ದುಡ್ಡು ನಾವು ಎಲೆಕ್ಷನ್ ಪೂರ್ವವಾಗಿ ಕೊಟ್ಟಿರ್ತಕ್ಕಂತಹ ಒಂದು ಭರವಸೆ, ಒಂದು ಸ್ಕೀಮು, ಒಂದು ಪಂಚ ಗ್ಯಾರಂಟಿಯಲ್ಲಿ ಒಂದಾದಂತಹ ಯೋಜನೆ. ಸೊ ಹಾಗಾಗಿ ಈ ಯೋಜನೆಯನ್ನ ನಾವು ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ವಿ. ಅದರ ಪ್ರಕಾರ ಈಗೂ ಕೂಡ ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಹೇಳ್ತಾನೆ ಇದೀವಿ. ಆದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ಆದ್ರೆ ನಾವು ಪ್ರತಿ ತಿಂಗಳು ಕೂಡ ಕೊಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಬೇಸತ್ತು ಹೋಗಿದ್ದಾರೆ. ಸೊ ಹೀಗಾಗಿ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ದು ಕಾಯ್ದು ಇದು ಮೂರು ತಿಂಗಳಿಗೊಮ್ಮೆ ಜಮಾ ಆಗತ್ತೆ ಬಿಡಿ. ಸೊ ಇದನ್ನ ಸರ್ಕಾರ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ, ಈ ಯೋಜನೆಗೆ ಆ ದುಡ್ಡನ್ನ ಕೊಡ್ಲಿಕ್ಕೆ ಸರ್ಕಾರದ ಬಳಿ ದುಡ್ಡಿಲ್ಲ, ಹಾಗೆ ಹೀಗೆ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದ್ವಿ. ಇದು ಎಲ್ಲವೂ ಕೂಡ ಸಹಜ. ಯಾಕಂದ್ರೆ ಸರ್ಕಾರ ಸರಿಯಾಗಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಈ ರೀತಿ ಮಾತುಗಳು ಬರುವುದು ಸಹಜನೇ. ಆದ್ರೆ ಸರ್ಕಾರ ಆದಷ್ಟು ಕೊಡಬೇಕಾಗಿರ್ತಕ್ಕಂತಹ ದುಡ್ಡನ್ನ ಸುಮಾರು ನಾಲ್ಕು ಕಂತುಗಳನ್ನ ಕ್ಲಿಯರ್ ಮಾಡಿದ್ರೆ ಮಹಿಳೆಯರಿಗೆ ಎಷ್ಟೋ ಹೆಲ್ಪ್ ಆಗತ್ತೆ. ಒಬ್ಬೊಬ್ಬರಿಗೆ ಎಂಟು ಸಾವಿರ, ಆರು ಸಾವಿರ ಈ ರೀತಿ ಬಂದ್ರೆ ಅದರಿಂದ ಏನೋ ಖರೀದಿ ಮಾಡ್ತಾರೆ, ಏನೋ ಯೂಸ್ ಮಾಡ್ಕೊಳ್ತಾರೆ. ಆದಷ್ಟು ನೀವು ಬೇಗ ರಿಲೀಸ್ ಮಾಡಿ ಕ್ಲಿಯರ್ ಮಾಡ್ಬೇಕನ್ನುವಂತಹ ಮನವಿ ಸರ್ಕಾರಕ್ಕೂ ಕೂಡ ನಮ್ಮದು ಇರತ್ತೆ. ಸೊ ಹಾಗಾದ್ರೆ ಬಹಳಷ್ಟು ಮಹಿಳೆಯರು ನೀವು ಕಾಯ್ತಾ ಇದ್ರಲ್ಲ, ಸೊ ನಿಮ್ಮ ಖಾತೆಗಳಿಗೆ ಇನ್ನೆರಡು ದಿನಗಳಲ್ಲಿ ಜಮಾ ಆಗ್ತಾ ಇದೆ. ಇನ್ನು ಸರ್ಕಾರ ಹೇಳಿರೋದು ಇಷ್ಟೇ, ಒಂದೇ ತಿಂಗಳ ಅಂದ್ರೆ ಪ್ರತಿ ತಿಂಗಳು ಕೂಡ ನಾವು ಕೊಡ್ತೇವೆ ಅಂತ ಹೇಳಿದ್ವಿ. ಆ ಮಾತಿನಂತೆ ನಾವು ನಡಿತೀವಿ, ನುಡಿದಂತೆ ನಡಿತೀವಿ. ಹಾಗಾಗಿ ನಾವು ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಅಥವಾ ಜಮಾ ಆಗೋದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಜಮಾ ಆದ್ರೆ ಖಂಡಿತವಾಗ್ಲೂ ಎರಡು ಕಂತುಗಳನ್ನ ಸತತವಾಗಿ ರಿಲೀಸ್ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದ ಮಾಹಿತಿ ಇದು. ಸೊ ಇದ್ರ ಬಗ್ಗೆ ಎಲ್ಲವೂ ಕೂಡ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಬಹಳಷ್ಟು ಮಹಿಳೆಯರು ಒಂದು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ ಮಹಿಳೆಯರಿದ್ರಿ, ಅದರಲ್ಲಿ ಈಗ ಸದ್ಯಕ್ಕೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ. ಯಾಕೆ ಎರಡು ಲಕ್ಷ ಡಿಫ್ರೆನ್ಸ್ ಇಲ್ಲಿ ಬರ್ತಾ ಇದೆ ಅಂದ್ರೆ ಎರಡು ಲಕ್ಷ ಮಹಿಳೆಯರನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತೆ ತೆಗೆದುಹಾಕುವಂತಹ ಕೆಲಸ ಮಾಡಿದ್ದಾರೆ. ಹೌದು, ಇದಕ್ಕೆ ಮುಖ್ಯವಾದ ಕಾರಣ ಜಿ ಎಸ್ ಟಿ. ಇದಲ್ಲದೆ ಸಾಕಷ್ಟು ರೂಲ್ಸ್ ಗಳಿದಾವೆ. ಹೌದು, ಜಿ ಎಸ್ ಟಿ ಪೇಯರ್ಸ್ ಮತ್ತೆ ಬೆಳವಣಿಗೆ ಆಗಿರುತ್ತೆ. ಈಗ ಬರೀ ಬಡತನ ರೇಖೆಯಲ್ಲಿನೇ ಹೋಗ್ತಕ್ಕಂಥವ್ರು ಇರೋದಿಲ್ಲ, ಅದರಲ್ಲಿ ಬೆಳವಣಿಗೆ ಆಗುವಂತವ್ರು ಕೂಡ ಇರ್ತಾರೆ. ಅಂದ್ರೆ ಹೆಚ್ಚಿನ ದುಡಿಮೆ ಮಾಡಿಕೊಂಡು ಏನಾದ್ರೂ ಯೂಸ್ ಮಾಡಿಕೊಂಡು ಸ್ವತಃ ಸ್ವಂತ ವ್ಯಾಪಾರಗಳನ್ನ ಪ್ರಾರಂಭ ಮಾಡೋದಾಗಿರ್ಲಿ, ಅಥವಾ ಜಿ ಎಸ್ ಟಿ ಈಗ ಪೇರ್ ಮಾಡುವಂತಹವರು ಕೂಡ ಆಗಿರ್ತಾರೆ. ಅಂದ್ರೆ ಅಷ್ಟೊಂದು ಬೆಳವಣಿಗೆ ಆಗಿರ್ತಾರೆ. ಹಾಗಾಗಿ ಅಂತಹವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ. ಇನ್ನು ಆ ಎಲಿಜಿಬಲ್ ಇದ್ರೂ ಸಹಿತ ಸಾಕಷ್ಟು ಆ ಒಂದು ಹೊಸ ರೂಲ್ಸ್ ಗಳನ್ನ ತಂದ್ಬಿಟ್ಟು ಅವರನ್ನ ಹೊರಗೆ ಹಾಕಿದ್ದಾರೆ, ಅದು ಕೂಡ ಇದೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ಸುಮ್ ಸುಮ್ನೆ ಏನ್ ಹೊರಗೆ ಹಾಕಿಲ್ಲ, ಅದಕ್ಕೆ ಕಾರಣಗಳಿದಾವೆ. ಹಾಗಾಗಿ ಆ ಕಾರಣಗಳನ್ನ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮತ್ತೆ ರಿಪೀಟ್ ಮಾಡೋದು ಬೇಡ. ಯಾಕಂದ್ರೆ ರೆಗ್ಯುಲರ್ ನೋಡ್ತಕ್ಕಂತಹ ಒಂದು ಯೂಸ್ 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 ಮಾಡ್ತಕ್ಕಂತಹ ಸ್ನೇಹಿತರಿಗೆ ಮತ್ತೆ ಬೇಸರ ಬರೋದು ಬೇಡ. ಹಾಗಾಗಿ ಹಿಂದಿನ ವಿಡಿಯೋಸ್ಗಳನ್ನ ಒಂದ್ ಸ್ವಲ್ಪ ಚೆಕ್ ಮಾಡಿ ಕನ್ನಡಸಿ ಗೊತ್ತಾಗತ್ತೆ ನಿಮಗೆ ಯಾವ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ಬಿಡುತ್ತೆ. ಹೌದು, ಆ ಈ ರೂಲ್ಸ್ ಗಳಿದಾವು, ಇದನ್ನ ಫಾಲೋ ಮಾಡ್ಕೊಳ್ಬೇಕು, ನಾವು ಎಲಿಜಿಬಲ್ ಇದ್ರು ಫಾಲೋ ಮಾಡ್ಕೊಳ್ಬೇಕು, ಆಗ ಮಾತ್ರ ನಮ್ಮ ರೇಷನ್ ಕಾರ್ಡ್ ಉಳಿಯೋದು ಅಂತ ನಿಮಗೆ ಕನ್ಫರ್ಮ್ ಆಗ್ಬಿಡುತ್ತೆ. ಆ ಕೆಲಸ ನೀವು ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಈಗಾಗಲೇ ನಾನು ತಿಳಿಸ್ಕೊಡ್ಬೇಕಾಗಿರ್ತಕ್ಕಂತಹ ಪ್ರತಿಯೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅಂದ್ರೆ ಈಗ ಗೃಹಲಕ್ಷ್ಮಿ ಎರಡು ದಿನಗಳಲ್ಲಿ ಇನ್ಮೇಲೆ ಬರುತ್ತೆ ನಿಮಗೆ. ಎರಡು ಕಂತುಗಳಾದ್ರೂ ಜಮಾ ಮಾಡ್ತಾರೆ. ಎಂಟು ಕಂತುಗಳಂದ್ರೆ ನಾಲ್ಕು ಕಂತುಗಳು ಎಂಟು ಸಾವಿರ ದುಡ್ಡು ಜಮಾ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ ನಾನು, ನಾಲ್ಕು ಸಾವಿರನಾದ್ರೂ ಡೆಫಿನೆಟ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಯಾಕೆಂದ್ರೆ ಮತ್ತೆ ಡಿಲೇ ಆಗಿದೆ, ಇನ್ನಷ್ಟು ಡಿಲೇ ಮಾಡಿದ್ರೆ ಸರ್ಕಾರದ ಮೇಲೆ ಮಹಿಳೆಯರು ಆಕ್ರೋಶ ಪಡಿಸ್ತಾರೆ, ಆ ಪ್ರತಿಭಟನೆಗಳು ಕೂಡ ಆದ್ರೂ ಆದ್ವು ಹೇಳಿಕ್ ಬರೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ರಿಲೀಸ್ ಮಾಡುವಂತಹ ಪ್ರಯತ್ನ ಮಾಡುತ್ತೆ. ಓಕೆನಾ? ಈ ಒಂದು ವಿಷಯವನ್ನ ನಿಮ್ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡ್ತೀರಿ ಫ್ರೆಂಡ್ಸ್.